ಶ್ರೀ ಸಮರ್ಥ ರಾಮದಾಸ ಚರಿತ್ರೆ ಅಧ್ಯಾಯ 46. ಸಮರ್ಥರ ಶಿಷ್ಯಪಾಲನೆ. ಸಮರ್ಥರು ನದಿಯಲ್ಲಿ ಮುಳುಗುವುದು, ಶಿವಾಜೀಗೆ ಕರ್ತವ್ಯ ಬೋಧೆ, ಹುಚ್ಚು ಚೇಷ್ಟೆಗಳು. ಶ್ರೀ ಸಮರ್ಥರ ಶಿಷ್ಯಪಾಲನೆ. ವಿದ್ಯಾಸಾಗರನು ಗುರುದೇವರಾದ ಶ್ರೀ ನಿತ್ಯಾನಂದ ಯೋಗಿಗಳ ಬಳಿಗೆ ಬಂದು ಕೈಗಳನ್ನು ಜೋಡಿಸಿ, ಸ್ವಾಮಿ, ಶ್ರೀ ಸಮರ್ಥರ ಕೃಪೆಗೆ ಪಾತ್ರರಾದ ಶಿಷ್ಯರು ಎಷ್ಟು ಪುಣ್ಯಾತ್ಮರಲ್ಲವೇ? ಅವರ ಬಗ್ಗೆ ಕೇಳುತ್ತಿದ್ದರೆ ನನಗೆ ಸಕಲ ಪಾಪ ನಿರ್ಮೂಲನೆಯಾಗಬಲ್ಲದು. ಶ್ರೀ ಸಮರ್ಥರಿಂದ ಸಂಸ್ಕರಿಸಲ್ಪಟ್ಟವರು ಎಷ್ಟೋ ಅದೃಷ್ಟವಂತರು. ಶ್ರೀ ಸಮರ್ಥರ ಭಕ್ತ ಸಂರಕ್ಷಣೆ, ಶಿಷ್ಯ ರಕ್ಷಣೆಯ ವಿಧಾನಗಳನ್ನು ಕೇಳಿದಷ್ಟು ಕೇಳಬೇಕೆನ್ನಿಸುತ್ತಿದೆ ಎಂದು ಪ್ರಾರ್ಥಿಸಿದರು. ಶ್ರೀ ನಿತ್ಯಾನಂದರು ಮುಗುಳ್ನಗುತ್ತಾ, ಚಿರಂಜೀವಿಯೇ, ಶ್ರೀ ಸಮರ್ಥರು ಅತಿ ಚಾತುರ್ಯದಿಂದ ಜಯರಾಮ್ ಸ್ವಾಮಿಯನ್ನು ದಿಲೇಲ್ ಖಾನ್ ಎಂಬ ಮುಸಲ್ಮಾನನ ದುಷ್ಟತ್ವದಿಂದ ಬಿಡಿಸಿರುವುದು ಗೊತ್ತಿದೆಯಲ್ಲವೇ? ಆ ಖಾನನು ಶ್ರೀ ಸಮರ್ಥರಿಗೆ ಗುಲಾಮನೆಂದು ಒಪ್ಪಿಕೊಂಡನು. ಆದರೂ ಆತನ ಸ್ವಧರ್ಮವೇ ಆತನಿಗೆ ಸರಿಯಾದ ಮಾರ್ಗವೆಂದು ದುಷ್ಟತ್ವ ಮತ್ತು ಹಿಂಸೆ ಬಿಡಬೇಕೆಂದು ಬೋಧಿಸಿದರಲ್ಲವೇ? ಆತನು ಬಹುಮಾನವಾಗಿ ಸ್ವಲ್ಪ ಸ್ಥಳವನ್ನು ಕೊಟ್ಟು ಮಠ ನಿರ್ಮಾಣವನ್ನು ಮಾಡುವಂತೆ ಪ್ರಾರ್ಥಿಸಲು ಶ್ರೀ ಸಮರ್ಥರು ಒಪ್ಪಿಕೊಂಡು ಮಠವನ್ನು ಕಟ್ಟಿಸಿ ಹನುಮಂತನನ್ನು ಪ್ರತಿಷ್ಠಾಪಿಸಿದರು. ಆ ಮಠದ ಮೇಲ್ವಿಚಾರಣೆಗಾಗಿ ವೇಣುಬಾಯಿ ಎಂಬ ಶಿಷ್ಯಳನ್ನು ನಿಯಮಿಸಿದರು. ಆಕೆಯ ಮಾತನ್ನು ತನ್ನ ಮಾತಿನಂತೆ ಗೌರವಿಸಬೇಕೆಂದು ಆ ಖಾನ್ನಿಗೆ ಹೇಳಿದರು. ನಂತರ ಶ್ರೀ ಸಮರ್ಥರು ಇಂಡೋರ್ನಲ್ಲಿ ಸ್ಥಾಪಿಸಿದ ಮಠಕ್ಕೆ ಉದ್ಧವ ಸ್ವಾಮಿಯನ್ನು ನಿಯಮಿಸಿದರು. ಅವರು ಸ್ವಲ್ಪ ದಿನಗಳ ಕಾಲ ಬ್ರಹ್ಮನಾಳದಲ್ಲಿ ಆನಂದಮೂರ್ತಿ ಜಯರಾಮ್ ಸ್ವಾಮಿಗಳೊಂದಿಗೆ ಬೆರೆತು ಅನೇಕ ಬೋಧೆಗಳನ್ನು ಮಾಡುತ್ತಿದ್ದರು. ನಂತರ ಜಯರಾಮರೊಂದಿಗೆ ವಡಗಾಂಗೆ ಬಂದು ಕೆಲ ಬೋಧೆಗಳನ್ನು ಮಾಡಿದರು. ನಂತರ ಚಾಪಾಳ್ ಮಠಕ್ಕೆ ಬಂದರು. ಇಂದೋರ್ನಿಂದ ಒಬ್ಬ ವ್ಯಕ್ತಿಯು ಒಂದು ಪತ್ರವನ್ನು ತೆಗೆದುಕೊಂಡು ಬಂದನು. ಶ್ರೀ ಸಮರ್ಥರು ಆ ಪತ್ರವನ್ನು ತೆಗೆದುಕೊಂಡರು. ಉದ್ಧವ ಸ್ವಾಮಿಯವರು ಗುರುದರ್ಶನಕ್ಕಾಗಿ ಆವೇದನೆಯಿಂದ ಪರಿತಪಿಸುತ್ತಿದ್ದೇನೆಂದು ಅದರಲ್ಲಿ ಬರೆದಿತ್ತು. ತನ್ನ ಮೇಲೆ ಗುರುಗಳು ಕರುಣೆಯನ್ನು ತೋರಿಸಬೇಕೆಂದು ಬರೆದಿದ್ದರು. ಅದನ್ನು ಓದಿದ ನಂತರ ಶ್ರೀ ಸಮರ್ಥರು ನಗುತ್ತಾ ಮಹದೇವ ಗೋಸಾವಿಯನ್ನು ಕರೆದು ಉದ್ಧವಸ್ವಾಮಿಯನ್ನು ಬರುವಂತೆ ಪತ್ರವನ್ನು ಬರೆದು ಆತನ ಕೈಯಿಗೆ ಕೊಡುತ್ತಾ, ನಾನು ಮತ್ತೆ ಹೇಳುವವರೆಗೆ ನೀನು ಇಂಡೋರ್ನಲ್ಲಿಯೇ ಇರು, ಉದ್ಧವನನ್ನು ಇಲ್ಲಿಗೆ ಕಳುಹಿಸು ಎಂದು ಆದೇಶಿಸಿದರು. ಕೆಲ ದಿನಗಳ ನಂತರ ಉದ್ಧವಸ್ವಾಮಿಯು ಶ್ರೀ ಸಮರ್ಥರನ್ನು ಚಾಪಾಳ್ಮಠದಲ್ಲಿಯೇ ದರ್ಶಿಸಿದನು. ಆನಂದ ಬಾಷ್ಪಗಳು ಸುರಿಯುತ್ತಿರಲಾಗಿ ಪಾದಕ್ಕೆರಗಿ 2 ವರ್ಷಗಳಿಂದ ತಮ್ಮ ದರ್ಶನವಿಲ್ಲದೆ ನನ್ನ ಜೀವನವು ನೀರಿಲ್ಲದ ಬರಡು ಭೂಮಿಯಂತಾಗಿದೆ ಎಂದು ದುಃಖಿಸುತ್ತಿದ್ದರೆ ಶ್ರೀ ಸಮರ್ಥರು ಆಶ್ಚರ್ಯದಿಂದ, ಏನೋ ನನ್ನ ಶಿಷ್ಯರೆಲ್ಲರೂ ನನ್ನಷ್ಟು ಸಮರ್ಥರಾಗಿದ್ದಾರೆಂದು ಸಂತೋಷಪಡುತ್ತಿದ್ದರೆ ನೀನು ಹೀಗೆ ಹೇಡಿಯಂತಿರುವುದು ಏನೂ ಚೆನ್ನಾಗಿಲ್ಲ ಎಂದರು. ನಂತರ ಅವರೇ ಉದ್ಧವನನ್ನು ಕೆಲಕಾಲ ಇಲ್ಲಿಯೇ ಇರು ಎಂದು ಹೇಳಿದರು. ಒಂದು ಕಾಲದಲ್ಲಿ ಶಿವಾಜಿಯ ಪಾಲನೆಯಲ್ಲಿಲ್ಲದ ಗ್ರಾಮಗಳನ್ನು ಬೇಕೆಂದು ಬರೆಸಿಕೊಂಡಿದ್ದ ಗ್ರಾಮಗಳಲ್ಲಿ ಡೋಮ್ಗಾಮ್ ಒಂದು. ಅಲ್ಲಿನ ಪ್ರಜೆಗಳ ಕೋರಿಕೆಯಂತೆ ಅಲ್ಲೊಂದು ಮಠವನ್ನು ನಿರ್ಮಿಸುವಂತೆ ಆದೇಶಿಸಿ ಕಲ್ಯಾಣ್ ಸ್ವಾಮಿಯನ್ನು ಕಳುಹಿಸಿದರು. ಈಗ ಅಲ್ಲಿ ಮಠವು ಏಕೆ ಬೇಕು ಎಂದು ಒಬ್ಬ ಶಿಷ್ಯನು ಕೇಳಲು, ಮುಂಬರುವ ಕಾಲದಲ್ಲಿ ಕಲ್ಯಾಣನು ಅಲ್ಲಿಯೇ ಇರಬೇಕಾಗುತ್ತದೆ ಎಂದರು. ಯಾರೂ ಮರುಮಾತಾಡದೆ ತಮ್ಮ ತಮ್ಮ ಕೆಲಸಗಳಲ್ಲಿ ತೊಡಗಿದರು. ವಿದ್ಯಾಸಾಗರನೇ, ಒಬ್ಬ ತಂದೆಯು ತನ್ನ ಪುತ್ರರಿಗೆ ಆಸ್ತಿಗಳನ್ನು ಏರ್ಪಾಟು ಮಾಡಿಕೊಡಲು ತನ್ನ ಜೀವನವನ್ನು ವಿನಿಯೋಗಿಸುವನು. ಆದರೆ ಯೋಗಿಪುಂಗವರು ಮಠಗಳನ್ನು ನಿರ್ಮಿಸುವುದು ತಮ್ಮ ಆಸ್ತಿಯನ್ನು ಹೆಚ್ಚಿಸಿಕೊಳ್ಳುವುದಕ್ಕಲ್ಲ. ಅವರು ಎಲ್ಲೆಲ್ಲಿ ಮಠಗಳನ್ನು ನಿರ್ಮಿಸಿ ತಮ್ಮ ಶಿಷ್ಯರನ್ನು ನಿಯಮಿಸುವರೋ ಆಯಾಯ ಪ್ರದೇಶಗಳಲ್ಲಿರುವ ಸಾಮಾನ್ಯ ಪ್ರಜೆಗಳಲ್ಲಿ ಭಕ್ತಿ ಆಧ್ಯಾತ್ಮಿಕತೆಯನ್ನು ಬೆಳೆಸಿ ಪ್ರಜೆಗಳನ್ನು ಸನ್ಮಾರ್ಗದಲ್ಲಿ ನಡೆಯುವಂತೆ ಮಾಡುವ ಪ್ರಯತ್ನದಲ್ಲಿ ಒಂದು ಭಾಗವೇ ಮಠಗಳ ನಿರ್ಮಾಣವು. ಮಹಾತ್ಮರ ಬಯಕೆಯ ಪ್ರಕಾರ ಮಠಗಳಲ್ಲಿ ಪರಸ್ಪರ ಎಲ್ಲರೂ ಪ್ರೀತಿ, ದಯೆ, ಆದರಣೆ, ಅಭಿಮಾನಗಳೊಂದಿಗೆ ಸತ್ಪ್ರವರ್ತನೆ, ಸದ್ಗ್ರಂಥ ಪಠಣ, ಸತ್ಸಂಗ, ಭಗವದ್ಭಜನೆ ಮುಂತಾದವುಗಳನ್ನು ಕಲಿಸಬೇಕು. ಈರ್ಷೆ, ಅಸೂಯೆ, ಅಹಂಕಾರ, ದರ್ಪ ಮುಂತಾದ ದುಷ್ಟ ಗುಣಗಳು ಇರಬಾರದೆಂದು ನಿಯಮವು. ಒಂದು ದಿನ ಉದ್ಧವನೊಂದಿಗೆ ಶ್ರೀ ಸಮರ್ಥರು ಕೊಂಡಾವಣ್ಘಳಿ ಎಂಬ ಪ್ರದೇಶದ ಗುಹೆಯಲ್ಲಿ ಕೆಲ ದಿನಗಳಿದ್ದರು. ಇದ್ದಕ್ಕಿದ್ದಂತೆ ಉದ್ಧವ್, ನಾನು ಕೂಡಲೇ ಚಾಪಾಳ್ಗೆ ಹೋಗಬೇಕು ಎಂದರು. ಇಬ್ಬರೂ ಹೊರಟರು. ಕೊಯ್ನ್ ನದಿಗೆ ನೆರೆಯು ಬಂದು ಉದ್ಧೃತವಾಗಿ ಹರಿಯುತ್ತಿತ್ತು. ಶ್ರೀ ಸಮರ್ಥರು ನದಿ ತೀರದಲ್ಲಿ ನಿಂತು ಊರಿನ ಹಿರಿಯರಾದ ಚಾಂದ್ಜಿ ಪಾಟೀಲ್ ರವರಿಗೆ ಹೇಳಿ ಕಳುಹಿಸಿದರು. ಶ್ರೀ ಸಮರ್ಥರು ಬಂದಿರುವರೆಂದು ತಿಳಿದ ಕೂಡಲೇ ಓಡಿಬಂದು, ಸ್ವಾಮಿ, ತಮ್ಮ ಆಜ್ಞೆಯೇನು ಎನ್ನಲು, ನಾವು ಈಗ ಚಾಪಾಳ್ಗೆ ಹೋಗಬೇಕು ಎಂದರು. ಈ ಒಂದು ರಾತ್ರಿ ನಮ್ಮ ಪಾಟಾಣ್ ಗ್ರಾಮದಲ್ಲಿರಿ. ಬೆಳಿಗ್ಗೆ ನದಿಯ ಪ್ರವಾಹವು ಕಡಿಮೆಯಾದೊಡನೆಯೇ ಹೋಗಬಹುದು. ಇದನ್ನು ನಮ್ಮ ಅದೃಷ್ಟವೆಂದು ಭಾವಿಸುತ್ತೇವೆ ಎಂದು ಪಾದಗಳನ್ನು ಹಿಡಿದುಕೊಂಡು ಪ್ರಾರ್ಥಿಸಿದನು. ಶ್ರೀ ಸಮರ್ಥರು ಮಾತ್ರ ಒಪ್ಪಲೇ ಇಲ್ಲ. ನಾನು ಈಗಲೇ ಹೋಗಬೇಕೆಂದರು. ಊರಿನವರಿಗೆ ಈ ವಿಷಯವು ತಿಳಿದು ಎಲ್ಲರೂ ಓಡೋಡಿ ಬಂದರು. ಸ್ವಾಮಿ, ಒಂದು ಹೊತ್ತು ನಿಲ್ಲಿರಿ ಎನ್ನುತ್ತಿರುವಾಗಲೇ ಶ್ರೀ ಸಮರ್ಥರು ನದಿಯಲ್ಲಿ ಧುಮುಕಿ ಪ್ರವಾಹದಲ್ಲಿ ಸ್ವಲ್ಪ ದೂರ ಈಜುತ್ತಾ ಹೋದರು. ಎಲ್ಲರೂ ನೋಡುತ್ತಿದ್ದರೆ, ಆ ಕಡೆ ಸುಳಿಗಳಿವೆ, ಹೋಗಬೇಡಿರಿ, ತಿರುಗಿ ಬನ್ನಿರಿ ಸ್ವಾಮಿ ಎಂದು ಜೋರಾಗಿ ಅರಚುತ್ತಾ ಅಳುತ್ತಿದ್ದರು. ಇವರ ಅಳುವು ಇವರದು. ಸ್ವಾಮಿಗಳು ಮಾತ್ರ ಮುಂದಕ್ಕೆ ಹೋಗುತ್ತಾ ಹೋಗುತ್ತಾ ಕಾಣಿಸಲಿಲ್ಲ. ಖಂಡಿತವಾಗಿ ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋದರೆಂದು ಕೆಲವರು ಅನ್ನುತ್ತಿದ್ದರೆ, ಇಲ್ಲ ಇಲ್ಲ, ಸುಳಿಯಲ್ಲಿ ಸಿಕ್ಕಿಕೊಂಡು ಆಳಕ್ಕೆ ಹೋಗಿರುವರೆಂದು ಇನ್ನು ಕೆಲವರು. ಚೆನ್ನಾಗಿ ಈಜು ಬಲ್ಲವರನ್ನು ನೀರಿನಲ್ಲಿಳಿದು ನೋಡುವಂತೆ ಬೇಡುತ್ತಿದ್ದನು ಚಾಂದ್ ಪಾಟೀಲ್. ಏನೂ ತೋಚದೆ ಉದ್ಧವನು ಅಳುತ್ತಿದ್ದನು. ಹೇಳಿದರೂ ಕೇಳದೆ ಶ್ರೀ ಸಮರ್ಥರು ಅನಾವಶ್ಯಕವಾಗಿ ಹೀಗೆ ಹೇಳಿದರು. ಸನ್ಯಾಸಿಗಳಿಗೂ ಅಂತಹ ಆತುರದ ಕೆಲಸಗಳಿರುತ್ತವೆಯೇ ಎಂದು ಒಬ್ಬರನ್ನುತ್ತಿದ್ದರೆ, ಅವರು ಮಹಾಶಕ್ತಿವಂತರೆಂದು ನಾವು ಅನ್ನುತ್ತಿರುತ್ತೇವಲ್ಲವೇ, ಅದರಿಂದ ಅಹಂಕಾರ ಉಂಟಾಗಿರಬಹುದು. ಶಕ್ತಿಯಿದ್ದರೂ ಇಂತಹ ಸಮಯದಲ್ಲಿ ಅದನ್ನು ಪ್ರದರ್ಶಿಸಬೇಕೇನು ಎಂದು ಆ ಹಳ್ಳಿಯ ಜನರು ಅವರವರ ಮನಸ್ಸಿಗೆ ಬಂದ ಹಾಗೆ ಮಾತಾಡಿಕೊಳ್ಳುತ್ತಿದ್ದರು. ಚಾಂದ್ ಪಾಟೀಲ್ ನುರಿತ ಈಜುಗಾರರಿಂದ ಪೂರ್ತಿ ಹುಡುಕಿಸಿದನು. ಕೊನೆಯ ಪಕ್ಷ ಅವರ ಶರೀರವಾದರೂ ಸಿಕ್ಕಿದರೆ ಸಾಕೆಂದುಕೊಂಡರು. ಬೆಳಗಾಗುವವರೆಗೂ ಆ ಊರಿನ ಪ್ರಜೆಗಳು ಆ ನದೀ ತೀರದಲ್ಲಿಯೇ ಕಳೆದರು. ಸಣ್ಣಗೆ ತುಂತುರು ಮಳೆ ಬೀಳುತ್ತಲೇ ಇತ್ತು. ಎಲ್ಲರೂ ಚಳಿಗೆ ನಡುಗುತ್ತಾ ಅಳುತ್ತಾ ದುಃಖಿಸುತ್ತಿದ್ದರು. ಹೇಳಿದರೆ ಆ ಸ್ವಾಮಿಗಳು ಕೇಳಲೇ ಇಲ್ಲ. ನಾಳೆ ಶಿವಾಜಿರಾಜರು ಬಂದು ನಮಗೇನು ಶಿಕ್ಷೆಯನ್ನು ವಿಧಿಸುವರೋ ಎಂದು ಗ್ರಾಮಾಧಿಕಾರಿಗಳು ಭಯಪಡುತ್ತಿದ್ದರು. ಉದ್ಧವನು ಆಗಿದ್ದೇನೋ ಆಯಿತು, ಮೊದಲು ಡೋಮ್ಗಾಂನಲ್ಲಿರುವ ಕಲ್ಯಾಣ್ಗೆ ತಿಳಿಸಿರಿ, ಯಾರನ್ನಾದರೂ ಕುದುರೆಯ ಮೇಲೆ ಕಳುಹಿಸಿರಿ, ಆತನು ಬಂದರೆ ಸಮಸ್ಯೆಯು ಸ್ವಲ್ಪ ತಿಳಿಯಾಗುವುದು ಎಂದನು. ಪಾಟೀಲ್ ನಿಜವೇ? ನಮ್ಮ ರಾಜರಿಗೆ ಹೇಗೆ ತಿಳಿಸಬೇಕೆನ್ನುವುದನ್ನು ಕಲ್ಯಾಣ್ ಹೇಳಬಲ್ಲನೆಂದು ಕಲ್ಯಾಣ್ ಸ್ವಾಮಿಯನ್ನು ಕರೆದುಕೊಂಡು ಬರಲು ಒಬ್ಬನನ್ನು ಕಳುಹಿಸಿದನು. ಆತುರದಿಂದ ಹೊರಟ ಆ ವ್ಯಕ್ತಿಯು ಕಲ್ಯಾಣ್ ಸ್ವಾಮಿಯನ್ನು ಕರೆತರುವಷ್ಟರಲ್ಲಿ ಒಂದು ದಿನವು ಕಳೆದು ಹೋಯಿತು. ಮೂರನೆಯ ದಿನ ಮಧ್ಯಾಹ್ನಕ್ಕೆ ಬಂದರು. ಕಲ್ಯಾಣನನ್ನು ನೋಡಿದ ಕೂಡಲೇ ಉದ್ಧವನು ಆತನನ್ನು ತಬ್ಬಿಕೊಂಡು ನಮ್ಮ ಗುರುದೇವರು ಸಮರ್ಥರು ಇನ್ನಿಲ್ಲ ಎಂದು ಅಳತೊಡಗಿದನು. ಕಲ್ಯಾಣ್ ಸ್ವಾಮಿಯು ಆತನನ್ನು ಪಕ್ಕಕ್ಕೆ ತಳ್ಳಿ, ಮುಚ್ಚು ಬಾಯಿ, ಇಷ್ಟು ಕಾಲ ಅವರ ಜೊತೆಯಲ್ಲಿದ್ದು ನೀನು ಕಲಿತಿರುವುದು ಇದೇನೇನು? ಎಂತಹ ಅಜ್ಞಾನ! ಕಲಿತ ಜ್ಞಾನವೆಲ್ಲವೂ ಶೂನ್ಯವಾಗಿದೆಯೇ? ಸಮರ್ಥರ ಸಾಮರ್ಥ್ಯವು ಇಷ್ಟೇನೇನು? ಅವರ ಮಹಿಮೆಯ ಮುಂದೆ ಈ ಮಹಾನದಿಯಷ್ಟು ಮಹಾ ಸಮುದ್ರದ ಮೇಲೆ ಸೇತುವೆಯನ್ನು ಕಟ್ಟಿದ ಶ್ರೀರಾಮಭಕ್ತಿಯ ಪ್ರಭಾವದ ಮುಂದೆ ಇದು ಯಾವ ಲೆಕ್ಕ? ಪ್ರಳಯವೇ ಬಂದು ಈ ಸೃಷ್ಟಿಯು ಮುಳುಗಿ ಹೋದರೂ ಶ್ರೀ ಸಮರ್ಥರಿಗೆ ಯಾವ ಹಾನಿಯೂ ಆಗುವುದಿಲ್ಲ. ನೀನು ಚಿಂತಿಸಬೇಡ ಎಂದು ಬುದ್ಧಿ ಹೇಳಿದನು. ಅಂದರೆ ನಿನ್ನೆ ಪೂರ್ತಿ ಇಂದು ಮಧ್ಯಾಹ್ನದವರೆಗೂ ಎಲ್ಲರೂ ಹುಡುಕಿದರೂ ಅವರು ಕಾಣಿಸಲಿಲ್ಲ ಎಂದನು. ನೀನು ಕೆನ್ನೆಗೆ ಹೊಡೆದುಕೋ, ಮತ್ತೆ ಮತ್ತೆ ಸಮರ್ಥರ ಬಗ್ಗೆ ಶಂಕಿಸಿ ತಪ್ಪನ್ನು ಮಾಡುತ್ತಿರುವೆ ಎಂದನು ಕಲ್ಯಾಣ್. ಒಂದು ಸಲ ಏನು ನೋಡು, 100 ಸಲ ಹೊಡೆದುಕೊಳ್ಳುತ್ತೇನೆ. ನನ್ನ ಗುರುಗಳನ್ನು ಹೊರಗೆ ಕರೆದುಕೊಂಡು ಬಾ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿರಲು ಕಲ್ಯಾಣನು ಸೊಂಟವನ್ನು ಕಟ್ಟಿಕೊಂಡು ಗುರುಗಳು ಎಲ್ಲಿ ಧುಮುಕಿದರೆಂದು ಹೇಳಿದರೋ ಅಲ್ಲಿಯೇ ಜಯ ಜಯ ರಘುವೀರ ಸಮರ್ಥ ಎನ್ನುತ್ತಾ ಧುಮುಕಿ ಅವರು ಈಜುತ್ತಾ ಹೋದ ಕಡೆಗೆ ಹೋಗಿ ಎಲ್ಲಿ ಮುಳುಗಿದರೋ ಅಲ್ಲಿಯೇ ಮುಳುಗಿದನು.
ಎಲ್ಲರೂ ಗಾಬರಿಯಿಂದ ನೋಡುತ್ತಿರುವಾಗಲೇ ಶಿವಾಜಿರಾಜರು ಕುದುರೆಯ ಮೇಲೆ ಬಂದರು. ಏನಾಯಿತು, ಹೇಗಾಯಿತು ಎನ್ನುತ್ತಾ ಪ್ರಶ್ನೆಯ ಮೇಲೆ ಪ್ರಶ್ನೆಯನ್ನು ಕೇಳತೊಡಗಿದರು. ಉದ್ಧವನು ಉತ್ತರಿಸಲಾಗದೆ ಆ ಈಜುಗಾರರನ್ನು ಕೇಳಿದನು. ಅವರು ಶ್ರೀ ಸಮರ್ಥರ ಶರೀರಕ್ಕಾಗಿ ಹುಡುಕಾಡಿದೆವು, ಆದರೂ ಸಿಗಲಿಲ್ಲವೆಂದರು. ಏನು ನಡೆಯುವುದೋ, ಈ ಕಲ್ಯಾಣನು ಆ ಸುಳಿಯಲ್ಲಿಯೇ ಮುಳುಗಿದನೆಂದು ಎಲ್ಲರೂ ದುಃಖದಿಂದ ಕಾದು ನೋಡುತ್ತಿದ್ದರು. ಮೊಸಳೆಯ ಬಾಯಿಗೆ ಬಿದ್ದರೆ ಸಿಗುವ ಅವಕಾಶವೇ ಇಲ್ಲವೆಂದು ಒಬ್ಬರಂದರು. ಹಾಗನ್ನಬೇಡ, ಗುರುಗಳಿಗೆ ಏನೂ ಆಗುವುದಿಲ್ಲವೆಂದು ಕಲ್ಯಾಣ್ ಹೇಳಿದನು. ಸುಮ್ಮನಿರಿ ಎಂದನು. ಅಷ್ಟರಲ್ಲಿ ನೀರಿನಲ್ಲಿ ಶಬ್ದವು ಕೇಳಿಸಿತು. ಎಲ್ಲರೂ ಆ ಕಡೆಗೆ ನೋಡುತ್ತಿದ್ದರೆ ಕಲ್ಯಾಣನು ತನ್ನ ಭುಜದ ಮೇಲೆ ಗುರುಗಳನ್ನು ಹೊತ್ತು ತರುತ್ತಾ ಒಂದು ಕೈಯಿಂದ ಈಜುತ್ತಿದ್ದನು. ಉದ್ಧವನು ಓಡಿಹೋಗಿ ನದಿಯೊಳಗಿಳಿದು ಕಲ್ಯಾಣನ ಕೈಯನ್ನು ಹಿಡಿದುಕೊಂಡು ಕಣ್ಣಿಗೆ ಒತ್ತಿಕೊಂಡನು. ಕಲ್ಯಾಣನ ಬಳಿಗೆ ಶಿವಾಜಿರಾಜರು, ಚಾಂದ್ ಪಾಟೀಲರು ಎಲ್ಲರೂ ಹೋಗಿ ಗುರುಗಳನ್ನು ಮುಟ್ಟಿ ನೋಡಿದರು. ಅವರ ಶರೀರವು ಎಂದಿನಂತೆಯೇ ಇತ್ತು. ಗುರುಗಳನ್ನು ಒಂದು ಮಂಚದ ಮೇಲೆ ಮಲಗಿಸಿ ಯಾರೂ ಗಾಬರಿಯಾಗಬೇಡಿರೆಂದು ಕಲ್ಯಾಣನು ಹೇಳಿದನು. ಶಿವಾಜಿರಾಜರು, ಕಲ್ಯಾಣ್, ನಿನ್ನ ಈ ಸಾಹಸ ಕೆಲಸವನ್ನು ಜೀವನ ಪೂರ್ತಿ ನಾವು ಮರೆಯಲಾರೆವು. 3 ದಿನಗಳ ಹಿಂದೆ ಮುಳುಗಿ ಹೋದ ಗುರುದೇವರನ್ನು ನೀನು ಹೊರಗೆ ತಂದಿರುವೆ ಎನ್ನುತ್ತಾ ಆತನ ಪಾದಗಳಿಗೆ ನಮಿಸಲು ಹೋದಾಗ, ಬೇಡ ಬೇಡ, ತಾವು ಈ ರಾಜ್ಯಕ್ಕೆ ರಾಜರು, ಆ ಮರ್ಯಾದೆಯನ್ನು ಉಲ್ಲಂಘಿಸಬಾರದೆಂದು ಹೇಳಿದನು. ಆಗ ಎಲ್ಲರೂ ಗುರುಗಳಿಗೆ ಪ್ರಜ್ಞೆಯು ಬರಲಿಲ್ಲವೆಂದು ಗಾಬರಿಯಾಗಿದ್ದರು. ಜೀವಿಸಿಯೇ ಇದ್ದಾರೆಂದು ಕೆಲವರು ಹೇಳುತ್ತಿದ್ದರು. ಶಿವಾಜಿರಾಜರು ಕಲ್ಯಾಣನೊಂದಿಗೆ, ಈಗ ಗುರುಗಳಿಗೆ ಪ್ರಥಮ ಚಿಕಿತ್ಸೆಯನ್ನು ಮಾಡಿಸಬೇಕೇನೋ, ನೀನು ಹೇಳಿದ ಹಾಗೆ ನಡೆದುಕೊಳ್ಳುವೆವು ಎಂದರು. ಕಲ್ಯಾಣನು, ಅಂತಹುದೇನೂ ಬೇಕಾಗಿಲ್ಲ, ಅವರು ಸಮಾಧಿ ಸ್ಥಿತಿಯಲ್ಲಿರುವರು, ಸಮಾಧಿಯು ಅದರಷ್ಟಕ್ಕದೇ ಬಿಟ್ಟು ಹೋಗುತ್ತದೆ ಎಂದು ಹೇಳಿದನು. ಎಲ್ಲರೂ ಕೆಲ ಗಂಟೆಗಳ ಕಾಲ ಹಾಗೆಯೇ ಎದುರು ನೋಡುತ್ತಿದ್ದರು. ಕೊನೆಗೆ ಗುರುಗಳು ಸಮಾಧಿಯಿಂದ ಹೊರಬಂದರು. ಎಲ್ಲರ ಕಡೆಗೂ ನೋಡಿದರು. ಕಲ್ಯಾಣನ ಕಡೆಗೆ ನೋಡುತ್ತಾ, ಕಲ್ಯಾಣ್, ನೀನೇ ನನ್ನನ್ನು ಬದುಕಿಸಿರುವೆ, ಇಲ್ಲದಿದ್ದರೆ ನಾನಿರುತ್ತಿರಲಿಲ್ಲ, ಇವರಿಗೆ ನನ್ನ ಶರೀರವು ಸಿಗುತ್ತಿರಲಿಲ್ಲವೆಂದುಕೊಂಡಿದ್ದೆ ಎಂದರು. ಕಲ್ಯಾಣನು ಪಾದಗಳಿಗೆ ನಮಸ್ಕರಿಸಿ, ಗುರುದೇವರೇ, ಸೃಷ್ಟಿ ಸ್ಥಿತಿ ಲಯಗಳಿಗೆ ಮೂಲವಾದ ನಿಮ್ಮನ್ನು ಇನ್ನೊಬ್ಬರು ರಕ್ಷಿಸುವುದೆಂದರೇನು? ಈ ಜಗತ್ತನ್ನೇ ಕಾಪಾಡಬಲ್ಲ ಸಮರ್ಥರು ತಾವು ಎಂದನು. ಉದ್ಧವನು ಬಂದು ನಮಸ್ಕರಿಸಿ, ಗುರುದೇವರೇ, ಇವರೆಲ್ಲರ ಮಾತುಗಳಿಗೆ ನನ್ನ ಬುದ್ಧಿಯು ಬದಲಾಗಿ ಅವರು ಹೇಳಿದ್ದನ್ನೇ ನಿಜವೆಂದುಕೊಂಡು ತಪ್ಪು ಮಾಡಿದೆ. ನನ್ನನ್ನು ಕ್ಷಮಿಸಿರಿ ಎಂದು ಬೇಡಿಕೊಂಡನು. ಶಿವಾಜಿರಾಜರು ನಮಸ್ಕರಿಸಿ, ಸ್ವಾಮಿ, ನಾವು ಎಷ್ಟಾದರೂ ಮೂರ್ಖರೇ. ಒಂದು ಕ್ಷಣ ತಾವು ಸಮರ್ಥರೆಂದು ನಂಬುತ್ತೇವೆ. ಮರುಕ್ಷಣದಲ್ಲಿ ಬುದ್ಧಿಹೀನರಾಗಿ ನಮ್ಮಂತಹ ಮಾನವರೆಂದೇ ಭ್ರಮಿಸುತ್ತೇವೆ. ದಯವಿಟ್ಟು ಕ್ಷಮಿಸಿರಿ ಎಂದರು. ಚಾಂದ್ ಪಾಟೀಲರು ನಮಸ್ಕರಿಸಿ, ಈ ಘಟನೆಗೆ ನನ್ನ ಮೂರ್ಖತ್ವವೇ ಕಾರಣ ಎಂದು ಕೆನ್ನೆಗಳನ್ನು ಹೊಡೆದುಕೊಂಡರು. ಆಗ ಗುರುಗಳು, ನೀವು ಯಾರೂ ಕಾರಣರಲ್ಲ, ಈ ರಘುವೀರನೇ ಕಾರಣ ಎಂದು ತಮ್ಮ ಕೈಯಲ್ಲಿ ಹಿಡಿದು ತಂದಿದ್ದ ಚಿಕ್ಕದಾದ ಸೀತಾರಾಮರ ವಿಗ್ರಹವನ್ನು ತೋರಿಸಿದರು. ಎಲ್ಲರೂ ಆಶ್ಚರ್ಯಪಟ್ಟರು. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ಏನನ್ನು ಮಾಡಿದರೂ 10 ಮಂದಿಗೆ ಪಾರಮಾರ್ಥಿಕ ಮಾರ್ಗವನ್ನು ತೋರಿಸುವುದಕ್ಕೆ ಪ್ರಯತ್ನ ಪಡುವರು ಎಂದು ಹೇಳಿದರು. ಎಲ್ಲರೂ ಜಯ ಜಯ ರಘುವೀರ ಸಮರ್ಥ ಎಂದರು. ಶಿಷ್ಯಪಾಲನೆ, ಶಿವಾಜಿಗೆ ಕರ್ತವ್ಯ ಬೋಧೆ. ಶ್ರೀ ನಿತ್ಯಾನಂದರು ಈ ವಿಧವಾಗಿ ಶ್ರೀ ಸಮರ್ಥರ ಲೀಲೆಗಳನ್ನು ವರ್ಣಿಸತೊಡಗಿದರು. ವಿದ್ಯಾಸಾಗರನೇ, ಶ್ರೀ ಸಮರ್ಥರು ತ್ರಿಕಾಲಜ್ಞಾನಿಗಳೆಂದು ನಮಗೆ ತಿಳಿದಿರುವುದೇ ಅಲ್ಲವೇ? ಆದರೂ ಈ ಪ್ರಕೃತಿಯು ಆಗಾಗ ನಮಗೆ ಮರೆವನ್ನುಂಟು ಮಾಡುತ್ತದೆ. ಒಂದು ಸಲ ಶಿವಾಜಿರಾಜರು ತಮ್ಮ ದರ್ಶನಕ್ಕೆ ಬರುತ್ತಿದ್ದಾರೆಂದು ತಿಳಿದ ಶ್ರೀ ಸಮರ್ಥರು, ಕಲ್ಯಾಣ್, ನಾನು ನನ್ನ ಕೋಣೆಯಲ್ಲಿರುತ್ತೇನೆ. ಶಿವಾಜಿ ಬಂದರೆ ಮಾತ್ರ ನನಗೆ ತಿಳಿಸು, ಬೇರೆ ಯಾರನ್ನೂ ಒಳಗೆ ಬಿಡಬೇಡ ಎಂದು ಹೇಳಿದರು. ಗುರುಗಳಿಗೆ ಆರೋಗ್ಯ ಸರಿಯಿಲ್ಲವೇನೋ ಅಂತ ಎಲ್ಲರೂ ಭಾವಿಸಿದರು. ಸ್ವಲ್ಪ ಹೊತ್ತಿಗೆ ಶಿವಾಜಿಯವರು ಬಂದು ಸೇರಿದ ಕೂಡಲೇ ಗುರುಗಳಿಗೆ ಆರೋಗ್ಯ ಸರಿಯಿಲ್ಲವೆಂದು ತಿಳಿಯಿತು. ಕೂಡಲೇ ಶಿವಾಜಿಯವರು ಕಲ್ಯಾಣನನ್ನು ಭೇಟಿಯಾಗಿ ತನಗೆ ಗುರುದರ್ಶನವನ್ನು ಮಾಡಿಸುವಂತೆ ಕೋರಿದರು. ಆಗ ಸರ್ವಜ್ಞರಾದ ಗುರುಗಳೇ ಹೊರಗೆ ಬಂದರು. ಎಷ್ಟೋ ಆದರದಿಂದ ನೋಡುತ್ತಿದ್ದ ಗುರುಗಳು ಅಂದೇಕೋ ಉದಾಸೀನರಾಗಿದ್ದರು. ಶಿವಾಜಿಯವರು ನಮಸ್ಕರಿಸಿದ ಕೂಡಲೇ, ಎರಡೇ ಕ್ಷಣ ಸಮಯ, ನೀನು ಹೇಳಬೇಕಾದುದನ್ನು ಹೇಳಿ ಹೊರಡು ಶಿವಾಬಾ ಎಂದರು. ಖಿನ್ನರಾದ ಶಿವಾಜಿಯವರು ರಾಜ್ಯದಲ್ಲಿನ ಕೆಲವು ಸಮಸ್ಯೆಗಳ ಬಗ್ಗೆ ಹೇಳಿದರು. ಹೇಳಿದ್ದಾಯಿತಲ್ಲವೇ, ಅವೆಲ್ಲವನ್ನೂ ಶ್ರೀರಾಮಪ್ರಭುಗಳು ನೋಡಿಕೊಳ್ಳುವರು. ನೀನು ನಿನ್ನ ಕೆಲಸವನ್ನು ನೋಡಿಕೋ ಹೋಗು. ಇನ್ನು ಒಂದು ಕ್ಷಣವೂ ಇಲ್ಲಿರಬೇಡ.
ಹೋಗು, ಹೊರಟು ಹೋಗು ಎಂದು ಹೇಳಿ ಕೋಣೆಯೊಳಗೆ ಹೋಗಿ ಬಾಗಿಲನ್ನು ಜಡಿದರು. ಶಿವಾಜಿಯವರಿಗೆ ಏನೂ ಅರ್ಥವಾಗಲಿಲ್ಲ. ಕಲ್ಯಾಣನೊಂದಿಗೆ ವೈದ್ಯವನ್ನೇನಾದರೂ ಮಾಡಿಸೋಣವೇ ಎಂದಾಗ ಅದೇನೂ ಬೇಕಾಗಿಲ್ಲ, ತಾವು ಗುರುವಾಜ್ಞೆಯನ್ನು ಪಾಲಿಸಿರಿ ಎಂದನು. ಶಿವಾಜಿಯವರು ಬೇಸರಗೊಂಡರು. ಅಷ್ಟರಲ್ಲಿ ಅಕ್ಕಾಬಾಯಿಯು ಮಿಠಾಯಿ ಮತ್ತು ಗಿಣ್ಣನ್ನು ತಂದು, ಇವುಗಳನ್ನು ಗುರುಗಳು ನಿಮಗೋಸ್ಕರ ತಯಾರು ಮಾಡಿಸಿದರು, ತಿಂದು ಹೊರಡುವಂತೆ ಹೇಳಿದಳು. ಮನಸ್ಸು ಸರಿಯಾಗಿಲ್ಲದಿದ್ದರೂ ಆ ಪ್ರಸಾದವನ್ನು ತಿಂದು ತಕ್ಷಣ ಕುದುರೆಯನ್ನೇರಿ ಕೋಟೆಗೆ ಬರುವಷ್ಟರಲ್ಲಿ ಶತ್ರುಗಳು ನಡೆಸುತ್ತಿದ್ದ ಕುತಂತ್ರವನ್ನರಿತು ಸೈನ್ಯವನ್ನು ಎಚ್ಚರಿಸಿ ಆ ಶತ್ರುಗಳಿಗೆ ತಕ್ಕ ಶಾಸ್ತಿಯನ್ನು ಮಾಡಿ ತಮ್ಮ ಕೋಟೆಯನ್ನು ರಕ್ಷಿಸಿಕೊಂಡರು. ಗುರುದೇವರು ತನ್ನನ್ನೇಕೆ ಅಷ್ಟು ಬೇಗ ಹೊರಡಲು ಹೇಳಿದರೆಂದು ಈಗ ಅರ್ಥವಾಗಿ ಮನಸ್ಸಿನಲ್ಲಿಯೇ ನಮಸ್ಕರಿಸಿದರು. ಗುರುಗಳು ಕೊಡಿಸಿದ ಪ್ರಸಾದವನ್ನು ತಿಂದ ಕಾರಣದಿಂದಲೇ ತಾನು ವಿಜಯಿಯಾದೆನೆಂದುಕೊಂಡು ಸಂತೋಷಪಟ್ಟರು. ಶಿಷ್ಯಪಾಲನೆ, ಹುಚ್ಚು ಚೇಷ್ಟೆಗಳು. ಶ್ರೀ ಸಮರ್ಥರು ಶಿಷ್ಯೋದ್ಧಾರವನ್ನೇ ಕುರಿತು ಪ್ರತಿ ಸಂಘಟನೆಯನ್ನೂ ಕಲ್ಪಿಸುವರು. ಕಾಕತಾಳೀಯವಾಗಿ ನಡೆಯುವ ಸಂಘಟನೆಯ ಮೂಲಕವೂ ಶಿಷ್ಯರಿಗೆ ಸದ್ಗುಣಬೋಧೆಯನ್ನು ಮಾಡುವರು. ವಿದ್ಯಾಸಾಗರನೇ, ಶಿಷ್ಯರನ್ನು ಸರಿಪಡಿಸಲು ಸರಸ, ಸಾಮ, ದಾನ, ಭೇದ, ದಂಡ, ಚತುರಗಳೆಂಬ ಆರು ಉಪಾಯಗಳಿವೆಯೆಂದು ಶಾಸ್ತ್ರವು. ಸರಸವೆಂದರೆ ಹಾಸ್ಯವನ್ನು ಮಾಡುತ್ತಾ ತಪ್ಪುಗಳನ್ನು ತೋರಿಸಿ ಸರಿಪಡಿಸುವುದು. ಸಾಮವೆಂದರೆ ಸಾಮ್ಯವಾಗಿ ಹೇಳಿ ಬದಲಾಯಿಸುವ ಪ್ರಯತ್ನವು. ದಾನವೆಂದರೆ ಹೆದರಿಸಿ ಹೇಳುವುದು. ಭೇದವೆಂದರೆ ನೀನು ನನ್ನ ಮಾತು ಕೇಳಲಿಲ್ಲ, ಆದುದರಿಂದ ನನ್ನ ಸಹಾಯವು ನಿನಗಿರುವುದಿಲ್ಲ ಎಂದು ಭೇದಿಸಿ ಹೇಳುವುದು. ದಂಡವೆಂದರೆ ದಂಡಿಸುವುದು. ಚತುರತೆಯೆಂದರೆ ಚಾತುರ್ಯವನ್ನುಪಯೋಗಿಸಿ ಯಾವ ರೀತಿ ಹೇಳಿದರೆ ಶಿಷ್ಯನು ಕೇಳುವನೋ ಹಾಗೆಯೇ ಹೇಳಿ ಅವನ ದಾರಿಯನ್ನು ಸರಿಪಡಿಸುವುದು. ಈ ಉಪಾಯಗಳೆಲ್ಲವೂ ಶಿಷ್ಯರನ್ನು ಸರಿಪಡಿಸುವುದಕ್ಕಾಗಿಯೇ. ಆದರೆ ಕೆಲ ಉಪಾಯಗಳಲ್ಲಿ ಪ್ರೀತಿಯು ಹೊರಗೆ ಕಾಣಿಸದು. ಶ್ರೀ ಸಮರ್ಥರ ಸಮಯ ಸ್ಫೂರ್ತಿಯನ್ನು ಯಾರೂ ಊಹಿಸಲಾರರು. ಸಜ್ಜನಗಡಕ್ಕೆ ಸೇರಿದ ನಂತರ ಶಿಷ್ಯ ಸಮೂಹವು ಹೆಚ್ಚಾಗತೊಡಗಿತು. ಯಾವುದಕ್ಕೂ ಕೊರತೆಯಿಲ್ಲದೆ ಶಿವಾಜಿಯವರು ನಡೆಸುತ್ತಿದ್ದರು. ಶಿಷ್ಯರೆಲ್ಲರೂ ಅನುಷ್ಠಾನವು ನಡೆದರೂ ನಡೆಯದಿದ್ದರೂ ಪುಷ್ಟಿಯಾಗಿ ತುಷ್ಟಿಯಾಗಿ ತಿಂದು ಕೆಲಸಕ್ಕೆ ಬಾರದ ಮಾತುಗಳನ್ನಾಡುತ್ತಾ ಕಾಲಹರಣೆಯನ್ನು ಮಾಡುತ್ತಿದ್ದರು. ಗುರುಗಳಿದ್ದಾಗ ಮಾತ್ರ ಸತ್ಸಂಗ, ಇಲ್ಲದಿದ್ದರೆ ದಾಸಬೋಧೆಯ ಪಾರಾಯಣವನ್ನು ಮಾಡುವರು. ಹೀಗೆ ಸೋಮಾರಿಗಳಾಗಿದ್ದಾರೆಂದು ಗುರುಗಳಿಗೆ ತಿಳಿಯಿತು. ಇವರೆಲ್ಲರಿಗೂ ತಕ್ಕ ಪಾಠವನ್ನು ಕಲಿಸಬೇಕೆಂದುಕೊಂಡರು. ಆ ರಾತ್ರಿ ಅನೇಕ ಮಂದಿ ಭಕ್ತರು ಶಿಷ್ಯರು ಸಜ್ಜನಗಡದ ಮೇಲೆ ಇದ್ದರು. ಮರುದಿನ ಬೆಳಿಗ್ಗೆ ಗುರುಗಳ ಅನುಮತಿಯನ್ನು ಪಡೆದು ಮನೆಗೆ ಹೋಗಬೇಕೆಂದು ಕೆಲ ಭಕ್ತರು, ತಮ್ಮ ಕೆಲಸಗಳಿಗೆ ಹೋಗಬೇಕೆಂದು ಶಿಷ್ಯರು ಎದುರು ನೋಡುತ್ತಿದ್ದರು. ಶ್ರೀ ಸಮರ್ಥರು ಎಷ್ಟು ಹೊತ್ತಾದರೂ ತಮ್ಮ ಕೋಣೆಯ ಬಾಗಿಲನ್ನು ತೆರೆಯಲಿಲ್ಲ. ಕಲ್ಯಾಣ್ ಸ್ವಾಮಿಯು ಯಾವುದೋ ಕೆಲಸದ ಮೇಲೆ ಶಿವಗಾಂಗೆ ಹೋಗಿದ್ದನು. ಗುರುಗಳಿಗೆ ಏನಾಗಿದೆಯೋ ಅಂತ ಗಾಬರಿಗೊಂಡು ಬಾಗಿಲನ್ನು ತಟ್ಟಿದರು. ಬಾಗಿಲನ್ನು ತೆರೆದುಕೊಂಡು ಶ್ರೀ ಸಮರ್ಥರು ಕೈಯಲ್ಲಿ ಒಂದು ಖಡ್ಗವನ್ನು ಹಿಡಿದು ಛಳಪಿಸುತ್ತಾ ಹೊರಗೆ ಜಿಗಿದರು. ಜುಟ್ಟನ್ನು ಗಂಟು ಹಾಕಿರಲಿಲ್ಲ. ಹಣೆಯ ತುಂಬ ಕುಂಕುಮ, ಮಹಾಭೀಕರವಾಗಿ ಕಣ್ಣುಗುಡ್ಡೆಗಳನ್ನು ತಿರುಗಿಸುತ್ತಿದ್ದರು. ಹಲ್ಲುಗಳನ್ನು ಕಟಕಟ ಕಚ್ಚುತ್ತಿದ್ದರೆ, ಬನ್ನಿರೋ ಬನ್ನಿರಿ ಮಹಾಭಕ್ತರೇ ನೀವೆಲ್ಲರೂ, ನಿರೂಪಿಸಿಬಿಡುತ್ತೇನೆ ಈಗ. ಭಕ್ತರು ಯಾರು ಎಂಬುವುದು ತಿಳಿದು ಬಿಡಬೇಕು. ಒಬ್ಬೊಬ್ಬರ ತಲೆಯು ಆಟದ ಚೆಂಡಿನಂತೆ ಹಾರಿ ಬೀಳಬೇಕು ಈಗ ಎನ್ನುತ್ತಾ ಓಡಾಡುತ್ತಿದ್ದರೆ, ಒಬ್ಬೊಬ್ಬರು ಮತ್ತೊಂದು ಮರದ ಮರೆಗೆ ಹೋಗಿ ಅವಿತುಕೊಳ್ಳಲು ಹೋಗುತ್ತಿದ್ದರೆ, ಶ್ರೀ ಸಮರ್ಥರು ಬೈಯುತ್ತಾ ಕತ್ತಿಯನ್ನು ಝಳಪಿಸುತ್ತಾ ಒಂದು ಸಾರಿ ಜಿಗಿದು ಕೋಟೆಯ ಗೋಡೆಯ ಮೇಲಕ್ಕೆ ಹತ್ತಿದರು. ಯಾವ ಮರಕ್ಕೆ ಯಾವಾಗ ನೆಗೆಯುವರೋ ತಿಳಿಯದು. ತಮ್ಮನ್ನು ಹೇಗೆ ಕಾಪಾಡಿಕೊಳ್ಳಬೇಕೋ ತಿಳಿಯದೆ ಗಾಬರಿಯಾಗಿದ್ದಾರೆ. ಕೆಲವರು ಕೆಳಗಿನ ಗ್ರಾಮಗಳಿಗೆ ಓಡಿಹೋದರು. ಆದರೂ ಗಡದ ಮೇಲೆ ಯಾರು ಬಲಿಯಾಗುವರೋ ಎಂಬ ಭಯ. ಗುರುಗಳಿಗೆ ಏನಾಗಿದೆಯೋ, ಹುಚ್ಚೋ ದೆವ್ವವು ಹಿಡಿದಿದೆಯೋ ಅರ್ಥವಾಗಲಿಲ್ಲ. ಅವರು ಹನುಮಂತನ ಅವತಾರವು. ಆದುದರಿಂದ ಹುಚ್ಚು ಹಿಡಿದಿರಬಹುದು, ದೆವ್ವವು ಹಿಡಿಯುವುದಿಲ್ಲ ಎಂದು ಕೆಲವರು. ಈಗ ಕಲ್ಯಾಣ್ ಇಲ್ಲಿಲ್ಲ. ಆತನಿದ್ದಿದ್ದರೆ ಸ್ವಲ್ಪ ಮಟ್ಟಿಗೆ ಸುಧಾರಿಸುತ್ತಿದ್ದನು. ಈಗೇನು ಮಾಡಬೇಕೆಂದು ಎಲ್ಲರೂ ಯೋಚನೆ ಮಾಡುತ್ತಿದ್ದರು. 3 ದಿನಗಳ ಕಾಲ ಗುರುಗಳು ಹಾಗೆಯೇ ಮರದ ಮೇಲೆ ಗೋಡೆಯ ಮೇಲೆ ನೆಗೆಯುತ್ತಲೇ ಇದ್ದರು. ಕೆಲ ಶಿಷ್ಯರು ಕೆಳಗಿನ ಊರುಗಳಿಗೆ ಹೋದರು. ಕೆಲವರು ಹಾಗೆಯೇ ಉಪವಾಸದಿಂದಿರುತ್ತಾ ಬೆಟ್ಟವನ್ನಿಳಿಯದೆ ಅಲ್ಲಿ ಸಿಕ್ಕ ಹಣ್ಣು ಕಾಯಿಗಳನ್ನು ತಿನ್ನುತ್ತಾ ಎದುರು ನೋಡುತ್ತಿರಲು ಕಲ್ಯಾಣ್ ಬಂದು ಬಿಟ್ಟನು. ಕೆಲವರಿಗೆ ಸ್ವಲ್ಪ ಧೈರ್ಯವು ಬಂದಿತು.
ದಾರಿಯುದ್ದಕ್ಕೂ ಕೆಲವರು ಹೇಳುತ್ತಿದ್ದರು, ಗುರುಗಳಿಗೆ ಹುಚ್ಚು ಹಿಡಿದಿದೆ, ಕಾಣಿಸಿದವರ ತಲೆಯನ್ನು ಕತ್ತರಿಸುತ್ತೇನೆಂದು ಕತ್ತಿಯನ್ನು ಹಿಡಿದುಕೊಂಡು ತಿರುಗುತ್ತಿದ್ದಾರೆ, ನೀನು ಜಾಗ್ರತೆಯಾಗಿರು ಎಂದು ಹೇಳಿದರು. ಆದರೂ ಏನಾಗುವುದೋ ಎಂದು ಆತನೊಂದಿಗೆ ಎಲ್ಲರೂ ಆಶ್ರಮದೊಳಗೆ ಬಂದು ಮರೆಯಲ್ಲಿ ನಿಂತು ನೋಡುತ್ತಿದ್ದರು. ಕಲ್ಯಾಣನು ಗುರುದೇವರೇ ಗುರುದೇವರೇ ಎಂದು ಕರೆಯುತ್ತಾ ಹೋಗುತ್ತಿದ್ದರೆ ಎಲ್ಲಿಯೂ ಶಬ್ದವೂ ಕೇಳಿಬರಲಿಲ್ಲ. ಒಂದು ಬೆಟ್ಟದ ಅಂಚಿನಿಂದ ಕಲ್ಯಾಣನು ನೋಡುತ್ತಿದ್ದನು. ಗುರುಗಳು ಆ ಪಕ್ಕದ ಕಣಿವೆಯ ಒಂದು ಮರದ ಮೇಲೆ ಕುಳಿತಿದ್ದರು. ಅವರು 3 ದಿನಗಳಿಂದ ನಿದ್ರಾಹಾರಗಳನ್ನು ಬಿಟ್ಟು ತನಗಾಗಿ ಎದುರು ನೋಡುತ್ತಿದ್ದಾರೆಂದು ತಿಳಿದು ಕಲ್ಯಾಣನ ಮನಸ್ಸು ಕರಗಿ ಹೋಯಿತು. ಕಣ್ಣಲ್ಲಿ ನೀರು ಬಂದಿತು. ಆ ಕಣಿವೆಯಲ್ಲಿನ ಮರದ ಮೇಲಕ್ಕೆ ಧುಮುಕಲು ಪ್ರಯತ್ನಿಸುತ್ತಿದ್ದರೆ ಗುರುಗಳೇ ಒಂದು ಸಾರಿ ನೆಗೆದು ಕಲ್ಯಾಣನ ಜುಟ್ಟನ್ನು ಹಿಡಿದುಕೊಂಡು, ನನ್ನ ಕೈಯಿಗೆ ಸಿಕ್ಕಿಬಿಟ್ಟೆಯಲ್ಲೋ, ನಿನ್ನ ತಲೆ ಹಾರಿ ಹೋಗಬೇಕು, ಕಳ್ಳನೆ, ಯಾರಪ್ಪನ ಸ್ವತ್ತು ಅಂತ ಆಶ್ರಮದಲ್ಲಿದ್ದುಕೊಂಡು 10 ಮಂದಿ ತಿನ್ನುವ ಆಹಾರವನ್ನು ತಿನ್ನುವೆ, ಸ್ವಲ್ಪವೂ ಭಯ ಭಕ್ತಿ ಇಲ್ಲವೇ? ನಿನ್ನನ್ನು ಕಾಲಭೈರವನಿಗೆ ಬಲಿ ಕೊಡುತ್ತೇನೆ ಇರು ಎನ್ನುತ್ತಿದ್ದರೆ ದೂರದಿಂದ ನೋಡುತ್ತಿದ್ದವರೆಲ್ಲರೂ ಕಲ್ಯಾಣ್ ತಪ್ಪಿಸಿಕೊಂಡು ಓಡಿ ಹೋಗು ಎನ್ನುತ್ತಿದ್ದರು. ಕಲ್ಯಾಣನು ಮಾತ್ರ, ಗುರುದೇವರೇ, ನನಗಿದಕ್ಕಿಂತಲೂ ಮಹಾಭಾಗ್ಯವೆಲ್ಲಿದೆ? ನಿಮ್ಮಿಷ್ಟದಂತೆ ಖಂಡಿಸಿರಿ, ನಂತರ ಶಾಂತರಾಗಿ ಎಲ್ಲರನ್ನೂ ಕರುಣಿಸಿರಿ ಎಂದನು. ಗುರುಗಳು, ಏನೋ ನಿನ್ನ ಕೊನೆಯ ಆಸೆಯೇನೋ ಹೇಳು ಎಂದರು. ಇನ್ನೇನು ಬೇಕು ತಂದೆ, ಒಂದೇ ಏಟಿಗೆ ನನ್ನ ತಲೆಯು ತಮ್ಮ ಪಾದಗಳ ಮೇಲೆ ಬೀಳಬೇಕು ಎಂದನು. ಆಗ ಗುರುಗಳು, ಅಬ್ಬಾ ಮಹದಾಸೆ, ನಿನಗಷ್ಟು ಒಳ್ಳೆಯ ಸಾವನ್ನು ಕೊಡುವುದಿಲ್ಲ. ನಿನ್ನ ಶರೀರವೆಲ್ಲವನ್ನು ತುಂಡು ತುಂಡುಗಳನ್ನಾಗಿ ಮಾಡುತ್ತೇನೆ ಮಗನೇ, ಸಿಗಿದು ಹಾಕುತ್ತೇನೆ, ಇಲ್ಲದಿದ್ದರೆ ನನ್ನ ಕೋಪ ಶಾಂತವಾಗುವುದಿಲ್ಲ ಎಂದರು. ತಮ್ಮಿಷ್ಟ ಬಂದಂತೆ ಮಾಡಿ, ಹೇಗಾದರೂ ನಾನು ಕೃತಾರ್ಥನಾಗುವೆ. ನಿಮ್ಮಿಂದ ಬೆಳೆಸಲ್ಪಟ್ಟ ಈ ದೇಹವನ್ನು ನಿಮಗೇ ಅರ್ಪಿಸಿದ್ದೇನೆ ಎಂದನು ಕಲ್ಯಾಣ್. ನೋಡುತ್ತಿದ್ದವರೆಲ್ಲರೂ ಅಯ್ಯೋ, ಹೇಗಾದರೂ ಈ ಸಮಸ್ಯೆಯನ್ನು ಪರಿಹರಿಸುವನೆಂದುಕೊಂಡರೆ ತಾನೇ ಬಲಿಯಾಗುತ್ತಿರುವನು ಎಂದು ವ್ಯಾಕುಲಗೊಂಡರು. ಕೆಲವರು ಕಲ್ಯಾಣ್ ಇನ್ನಿಲ್ಲವೆಂದುಕೊಳ್ಳುತ್ತಾ ಗುರುಗಳು ಎತ್ತಿ ಹಿಡಿದಿರುವ ಕತ್ತಿಯನ್ನು ನೋಡಿ ಕಣ್ಮುಚ್ಚಿಕೊಂಡರು. ಗುರುಗಳು ಕಲ್ಯಾಣನ ಜುಟ್ಟು ಹಿಡಿದುಕೊಂಡು ನಿನ್ನ ಇಷ್ಟದೈವವನ್ನು ಪ್ರಾರ್ಥಿಸಿಕೊಳ್ಳೋ ಎಂದರು. ಆಗ ಕಲ್ಯಾಣನು ಜಯ ಜಯ ರಘುವೀರ ಸಮರ್ಥ ಎಂದನು.
ಗುರುಗಳು ಕೂಡಲೇ ಕತ್ತಿಯನ್ನು ಬಿಸಾಡಿ ಜುಟ್ಟನ್ನು ಬಿಟ್ಟು ಬಿಟ್ಟರು. ತಕ್ಷಣ ಕಲ್ಯಾಣನು ಗುರುಗಳ ಪಾದಕ್ಕೆರಗಿದನು. ಗುರುಗಳು ಬಗ್ಗಿ ಕಲ್ಯಾಣನನ್ನು ಮೇಲಕ್ಕೆತ್ತಿ ಮುದ್ದಿಸುತ್ತಾ ಆನಂದ ಬಾಷ್ಪಗಳೊಂದಿಗೆ, ಕಲ್ಯಾಣ್, ನನ್ನ ನಿಜವಾದ ಮಗನು ನೀನೇ ಕಣೋ ಎಂದರು. ಗಾಢವಾಗಿ ತಬ್ಬಿಕೊಂಡರು. ಇಬ್ಬರೂ ಒಬ್ಬರ ಕೈಯನ್ನೊಬ್ಬರು ಹಿಡಿದುಕೊಂಡು ಕೋಟೆಯ ಗೋಡೆಯನ್ನು ಇಳಿದು ಬಂದರು. ಗುರುಗಳು ಶಾಂತರಾಗಿದ್ದರಿಂದ ಎಲ್ಲರೂ ಸಂತೋಷಪಟ್ಟರು. ನನಗೆ ಹಿಡಿದಿದ್ದ ದೆವ್ವವನ್ನು ಕಲ್ಯಾಣನು ಬಿಡಿಸಿದನು. ಆದುದರಿಂದ ನಾನು ಮಾಮೂಲು ಮನುಷ್ಯನಂತಾಗಿರುವೆ ಎನ್ನುತ್ತಿದ್ದರೆ ಕಲ್ಯಾಣನು, ಗುರುಗಳೇ, ನೀವು ಹೇಳುತ್ತಿರುವುದು ನಿಜವೆಂದು ನಂಬುವರು. ನನ್ನನ್ನು ಸಾಧಕನೆಂದು ಪರಿಗಣಿಸಿದರೆ ಸಾಕು, ಮಾಂತ್ರಿಕನಂತೆ ನೋಡಿದರೆ ಕಷ್ಟವಾಗಿ ಬಿಡುತ್ತದೆ ಎಂದನು. ಈ ಸಂಘಟನೆಯನ್ನು ನಿಜವಾಗಿಯೂ ಶಿಷ್ಯರಿಗೆ ಬುದ್ಧಿಯನ್ನು ಹೇಳುವುದಕ್ಕೆ ಮಾಡಿದರೆಂದು ಅವರಿಗೇನೂ ಆಗಿಲ್ಲವೆಂದು ಎಲ್ಲರೂ ತಿಳಿದುಕೊಂಡು ಕಲ್ಯಾಣ್ನನ್ನು ವಿಮರ್ಶಿಸುವವರೆಲ್ಲರೂ ತಲೆಯನ್ನು ತಗ್ಗಿಸಿಕೊಂಡರು ಎಂದು ಶ್ರೀ ನಿತ್ಯಾನಂದರು ಹೀಗೆ ವಿವರಿಸಿ ಜಯ ಜಯ ರಘುವೀರ ಸಮರ್ಥ ಎಂಬ ಜಯಘೋಷವನ್ನು ಮಾಡಿದರು. ಎಲ್ಲರೂ ದನಿಗೂಡಿಸಿದರು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದು ವಿದ್ಯಾಸಾಗರ ಶ್ರೀ ನಿತ್ಯಾನಂದ ಯೋಗಿ ಸಂವಾದ ರೂಪವಾದ ಶ್ರೀ ದತ್ತಾತ್ರೇಯ ಸಾಂಪ್ರದಾಯ ಶಿಷ್ಯ ಪರಂಪರೆಯಲ್ಲಿನ ಶ್ರೀ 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 ಸ್ವಾಮಿ ವಿಠಲಾನಂದ ಸರಸ್ವತಿ ಮಹಾರಾಜ್ ವಿರಚಿತ ಶ್ರೀ ಸ್ವಾಮಿ ಸಮರ್ಥ ರಾಮದಾಸ ಚರಿತ್ರೆಯ 46ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಓಂ ಶಾಂತಿ ಶಾಂತಿ ಶಾಂತಿ.